ಬೆಂಗಳೂರಿನ ಶಾಲೆಗಳಿಗೂ ಕೂಡ ಜಲಕಂಟಕ ಆರಂಭ ಆಗಿದೆ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ನೀರಿಲ್ಲ, ಸದ್ಯ ಪರದಾಡ್ತಾ ಇದ್ದಾರೆ. ಕುಡಿಯೋ ನೀರಿಗೆ ಹಾಹಾಕಾರ ಶುರುವಾಗಿದೆ. ನೀರಿಲ್ಲದೆ ಶಾಲೆಗಳಲ್ಲಿ ಶಿಕ್ಷಕರು, ವಿದ್ಯಾರ್ಥಿಗಳು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರಿ, ಖಾಸಗಿ ಶಾಲೆಗಳಿಗೆ ನೀರು ಪೂರೈಕೆಯಲ್ಲಿ ವ್ಯತ್ಯಯ ಆಗ್ತಾ ಇದೆ. ಕುಡಿಯೋ ನೀರು, ಸ್ವಚ್ಛತೆ, ಶೌಚಾಲಯಗಳ ಬಳಕೆಗೆ ನೀರಿಲ್ಲ. ಶಾಲೆಗಳಿಗೆ ಸರಿಯಾಗಿ ನೀರು ಪೂರೈಕೆ ಮಾಡ್ತಾ ಇಲ್ಲ B W S S B ಎನ್ನುವಂಥ ಆರೋಪ ಕೇಳಿ ಬಂದಿದೆ. ಈ ಬಗ್ಗೆ ಶಶಿಕುಮಾರ್, ಕ್ಯಾಂಪ್ಸ್ ಪ್ರಧಾನ ಕಾರ್ಯದರ್ಶಿ, ಇವರು ಕೂಡ ಮಾತನಾಡಿದ್ದಾರೆ.
ನಗರ ಪಟ್ಟಣಗಳಲ್ಲಿ ನೀರಿನ ಅಭಾವ ತುಂಬಾ ಜಾಸ್ತಿ ಆಗಿದೆ. ಇವತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಶೌಚಾಲಯಕ್ಕೆ ಒಂದಷ್ಟು ಹೈಜಿನಿಕ್ ಮೆಷರ್ಸ್ಗೆ ನೀರು ಬೇಕು. ಆದರೆ ಅದಕ್ಕೆ ನೀರೇ ಇಲ್ಲದೆ ಪರಿಸ್ಥಿತಿ ಉದ್ಭವ ಆಗಿದೆ. B W S S B ವಾರಗಟ್ಟಲೆ ನೀರನ್ನ ಬಿಡ್ತಾ ಇಲ್ಲ, ಬಿಟ್ಟರು ಒಂದು ಗಂಟೆಗಳ ಕಾಲ ಮಧ್ಯರಾತ್ರಿಗಳಲ್ಲಿ ಬಿಡ್ತಾ ಇದ್ದಾರೆ. ಅನೇಕ ಬೌ ಬೋರ್ವೆಲ್ಗಳು ಈಗಾಗಲೇ ಒಣಗಿದ್ದಾವೆ. ಇಂಥ ಪರಿಸ್ಥಿತಿಯಲ್ಲಿ ಶಾಲೆ ನಡಿಲೇಬೇಕಾಗಿದೆ. ಯಾವುದೇ ಮಟ್ಟಕ್ಕೆ ಶಾಲೆಯನ್ನ ಆನ್ಲೈನು ಇತರೆ ಮಾರ್ಪಾಡು ಮಾಡೋಕ್ಕಾಗಲ್ಲ. ಪರೀಕ್ಷೆಯ ಸಂದರ್ಭ ಇನ್ನೊಂದು ಹದಿನೈದು ಇಪ್ಪತ್ತು ದಿನ ನಾವು ಏನೇ ಆದರೂ ಕೂಡ ಶಾಲೆಗಳು ನಡೆಸೇ ತೀರಬೇಕಾಗತ್ತೆ. ಮಕ್ಕಳಿಗೆ ನಾವು ಯಾವ ರೀತಿಯಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇಲ್ಲದೆ ಇರುತ್ತೆ, ಯಾಕೆ ಅಂದ್ರೆ ಅವರು ಮನೆಯಿಂದ ತರ್ತಾರೆ. ಆದರೆ ಶೌಚಾಲಯ ಇತರೆ ದಿನಕ್ಕೆ ಬೇಕಾಗಿರ್ತಕ್ಕಂಥ ನೀರು ಒದಗಿಸೋದು ಕಷ್ಟ ಸಾಧ್ಯವಾಗಿದೆ. ಮಾನ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೇವೆ, ಇವತ್ತು ಏನು ಖಾಸಗಿ ಬೋರ್ವೆಲ್ಗಳು ಅವರ ಒಂದು ನಿಯಂತ್ರಣದಲ್ಲಿದೆ, ಮತ್ತೆ ಏನು ಟ್ಯಾಂಕರ್ಸು ಸರ್ಕಾರದ ನಿಯಂತ್ರಣದಲ್ಲಿದೆ. ಪ್ರೀರಿಯಾರಿಟಿ ನಮ್ಮ ಬೇಡಿಕೆಯನ್ನ ಶಾಲೆಗಳಿಗೋಸ್ಕರ ಪ್ರೀರಿಟೈಸ್ ಮಾಡಿಬಿಟ್ಟು ಆ ಬಿ ಡಬ್ಲ್ಯೂ ಎಸ್ ಎಸ್ ಇಂದ ನಮಗೆ ನೀರನ್ನ ಒದಗಿಸುವಂತ ಕೆಲಸ ಆಗಬೇಕಾಗಿದೆ. ಇಲ್ಲವಾದಲ್ಲಿ ಎಲ್ಲೋ ಒಂದು ಕಡೆ ರೋಗ ರುಜಿನ ಅಥವಾ ಹರಡುವಂತ ತಾಣ ಶಾಲೆ ಅಂದ್ರೆ ತಪ್ಪಾಗಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.